Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ದೇವರಿಗೆ ಮೊದಲು ನೈವೇದ್ಯ ಮಾಡ್ತೇವಲ್ವ, ನಾವು ಊಟ ಮಾಡುವ ಮುಂಚೆ ದೇವರಿಗೆ ನೈವೇದ್ಯ ಮಾಡೋದು ಯಾಕೆ? ತಾಯಿ ಅನ್ನಪೂರ್ಣೇಶ್ವರಿಗೆ ಮೊದಲು ನೈವೇದ್ಯ. ಒಂದು ಮನೆಯಲ್ಲಿ ನಿಜವಾದ ಸ್ಥಿತಿ ಅಂತೇಳಿದರೆ, ಸತ್ಯ ಸ್ಥಿತಿ ಅಂತೇಳಿದರೆ, ಒಂದು ಮನೆಯಲ್ಲಿ ಅಡುಗೆ ಮಾಡಿದರೆ ಆ ಅಡುಗೆಯನ್ನು ಮೊದಲು ನೈವೇದ್ಯ ಮಾಡಬೇಕು. ಆ ದೇವರಿಗೆ ಹೋಗಿ ಆ ದೇವರ ಕೋಣೆಯಲ್ಲಿ ಇಟ್ಟು ಒಂದು ಪೂಜೆ ಎಲ್ಲ ಮಾಡಿ, ಆರತಿ ಎಲ್ಲ ಮಾಡಿ ಆ ನೈವೇದ್ಯವನ್ನು ಜೀವರಾಶಿಗಳಿಗೆ, ಅರ್ಥ ಆಯ್ತಲ್ವ? ಯಾವ ಜೀವರಾಶಿಗಳಿಗೆ? ಭಗವಂತ ಕರುಣಿಸಿದ ಕೆಲವೆಲ್ಲ ಜೀವರಾಶಿಗಳಿದೆ. ಮಾನವನಿಗೆ ಒಳಿತಾಗಲಿಕ್ಕೆ ಬೇಕಾಗಿ ಕರುಣಿಸಿದ ಜೀವರಾಶಿ. ಅದು ಮನೆಯಲ್ಲಿ ಒಂದು ಭೈರವ ಇದ್ದರೂ ಸರಿ, ಒಂದು ಕಾಗೆ ಆದರೂ ಸರಿ, ಅಲ್ಲ ಅಕ್ಕಪಕ್ಕದಲ್ಲಿ ಬರುವ ಪ್ರಾಣಿ ಪಕ್ಷಿಗಳಾದರೂ ಸರಿ, ಯಾವುದೋ ಒಂದು, ಅರ್ಥ ಆಯ್ತಲ್ವ? ಅದಕ್ಕೆ ಒಂದು ಪ್ರಸಾದ ರೂಪವಾಗಿ ಕೊಡಬೇಕು. ಅದು ಕೊಟ್ಟ ಮೇಲೆ ಒಂದು ಮನೆಯಲ್ಲಿ ಊಟವೇ ಮಾಡಬೇಕು. ಇದು ಸತ್ಯಸ್ಥಿತಿ. ಇದೀಗ ಬಂದು ಬಂದು ದೇವಸ್ಥಾನಕ್ಕೆ ಬಂದು ಮುಟ್ಟಿದೆ. ದೇವಸ್ಥಾನದಲ್ಲಿ ಮಾತ್ರ ಈ ರೀತಿ ನೈವೇದ್ಯ ಮಾಡೋದು, ದೇವರಿಗೆ ಪ್ರಸಾದ ಮಾಡೋದು ಅಂತೇಳಿ ದೇವಸ್ಥಾನದಲ್ಲಿ ಅಲ್ಲಿವರೆಗೆ ಬಂದು ಮುಟ್ಟಿದೆ ಅಂತ ಹೇಳೋದು ಈಗ. ಅರ್ಥ ಆಯ್ತಾ? ಇದು ಯಾಕೆ ಅಂತ ಕೇಳೋದು ಈಗ. ಈಗ ಒಂದು ಎಂತ ಹೇಳೋದು, ಒಂದು ಗುರು ಇದ್ದಾರೆ ಅಂತ ಇಟ್ಟುಕೊಳ್ಳು ಜೀವನದಲ್ಲಿ. ಒಂದು ಗುರು ಇದ್ದಾರೆ ಅಂತ ಇಟ್ಟುಕೊಳ್ಳು ಜೀವನದಲ್ಲಿ. ಆ ಗುರು ಇರುವಾಗ ಯಾಕೆ ಬೇಕಾಗಿ ಆ ಗುರುವಿಗೆ ಮೊದಲು ಪ್ರಸಾದ ಕೊಡಬೇಕು? ಆ ಗುರುವಿಗೆ ಪ್ರಸಾದ ಕೊಟ್ಟ ನಂತರ ಭಕ್ತಾದಿಗಳು, ಶಿಷ್ಯಂದರು ಊಟ ಮಾಡಬೇಕು ಅಂತ ಹೇಳ್ತಾರೆ. ಸತ್ಯಸ್ಥಿತಿ ಇದು. ಯಾಕೆ ಬೇಕಾಗಿ? ನಾವು ಊಟ ಮಾಡಿದರೆ ಏನಾಗ್ತದೆ ಅಲ್ವಾ? ಗುರುಗಳು ಊಟ ಮಾಡುವ ಮುಂಚೆ ನಾವು ಊಟ ಮಾಡಿದರೆ ಏನಾಗ್ತದೆ? ಏನು ದೋಷ ಬರ್ತದೆ? ಏನು ಪಾಪ ಬರ್ತದೆ? ಎಲ್ಲ ವಿಚಾರಗಳು ಬರ್ತದಲ್ವ? ಹಾಂ, ಒಂದು ದೇವಸ್ಥಾನ ಅಂತ ಇದ್ದರೆ, ಒಂದು ಅನ್ನದಾನ ಆಗುದು ಅಂತ ಇದ್ದರೆ, ಅನ್ನದಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಮೊದಲು ಅಲ್ಲಿದ್ದ ದೇವರಿಗೆ ನೈವೇದ್ಯವನ್ನು ಮಾಡಿ ಅದಾದ ನಂತರ ಆ ಪ್ರಸಾದವನ್ನು ಬಂದ ಭಕ್ತಾದಿಗಳಿಗೆಲ್ಲ ಪ್ರಸಾದ ವಿತರಣೆ ಮಾಡ್ತಾರೆ ಅಲ್ವಾ? ಸತ್ಯ ಅಲ್ವಾ? ಅದು ಯಾಕೆ ಅಂತ ಕೇಳೋದು ಈಗ, ಯಾವ ಕಾರಣಕ್ಕೆ ಬೇಕಾಗಿ ಅಂತ ಕೇಳೋದು. ಅನ್ನಪೂರ್ಣೇಶ್ವರಿಯ ವಿಚಾರದಲ್ಲಿ ಯಾಕಷ್ಟು ಮಹತ್ವ ಕೊಟ್ಟರು ಅಂತ ಹೇಳಿದರೆ, ಈ ಪ್ರಸಾದ ಮಾಡುವಾಗ ಅನೇಕ ರೀತಿಯ ಭಾವನೆಗಳಿರ್ತದೆ. ಪ್ರಸಾದ ಮಾಡುವಾಗ, ಅಡುಗೆ ಮಾಡುವಾಗ ಅವರ ಭಾವನೆಗಳೆಲ್ಲ ಆ ಭಕ್ತಾದಿಗಳಿಗೆಲ್ಲ ಹೋಗಿ ತಲುಪಬಾರ್ದು, ಪ್ರಸಾದ ಊಟ ಮಾಡುವವರಿಗೆ ಹೋಗಿ ತಲುಪಬಾರ್ದು ಅಂತೇಳಿ ಆ ಭಾವನೆಯನ್ನೆಲ್ಲ ಏನಾದರೂ ಕಲ್ಮಶಗಳೆಲ್ಲ ಇದ್ದರೆ ಅದೆಲ್ಲ ಭಗವಂತನಿಗೆ ಅರ್ಪಿಸಿ, ಅವರವರ ನಂಬಿಕೆ ಸತ್ಯ ಕೂಡ ಹೌದು. ಅರ್ಥ ಆಯ್ತಲ್ವ? ಮಾಡಿದ ಪ್ರಸಾದವನ್ನು ಸ್ವಲ್ಪ ತೆಗೆದಿಟ್ಟು ಒಂದು ಭಗವಂತನ ನಾಮಸ್ಮರಣೆ ಮಾಡಿ ಯಾವುದೋ ಒಂದು ಜೀವರಾಶಿಗಳಿಗೆ, ಕಾಗೆಯೋ ನಾಯಿಯೋ ಹಸುವೋ ಯಾವುದೋ ಒಂದು ಜೀವರಾಶಿಗಳಿಗೆ ಕೊಟ್ಟು ಅಲ್ಲಿ ಊಟ ಮಾಡುವಾಗ ಆ ಪ್ರಸಾದ ಮಾಡಿದ ಭಾವನೆಗಳು ನಮ್ಮನ್ನು ತಲುಪುವುದಿಲ್ಲ, ಯಾರನ್ನು ಊಟ ಮಾಡುವವರನ್ನು ತಲುಪುವುದಿಲ್ಲ ಎಂಬ ಉದ್ದೇಶಕ್ಕೆ ಬೇಕಾಗಿ. ಅರ್ಥ ಆಯ್ತಾ? ಒಂದು ವೇಳೆ ಗುರು ಇದ್ದ ಪಕ್ಷದಲ್ಲಿ ಆ ಗುರುವಿಗೆ ಯಾಕೆ ಕೊಡಬೇಕು? ಮೊದಲು ನೈವೇದ್ಯ ಪ್ರಸಾದ ಗುರುಗಳಿಗೆ ಯಾಕೆ ಪ್ರಸಾದ ಕೊಡಬೇಕು ಮೊದಲಿಗೆ? ಗುರುಗಳು ಊಟ ಮಾಡುವಾಗ ಅದರಿಂದ ಭಾವನೆಗಳು ಅರ್ಥ ಆಗ್ತದೆ. ಆ ಭಾವನೆಗಳನ್ನು ಅವರು ಊಟ ಮಾಡುವ ಸಮಯದಲ್ಲೇ ಅವರ ಸ್ಪರ್ಶದಿಂದ ಯಾವುದೋ ಒಂದು ರೀತಿಯಲ್ಲಿ ಪ್ರಕೃತಿಯ ಸಂಬಂಧದಿಂದ ಆ ಎಲ್ಲರಿಗೂ ಒಳಿತಾಗಲಿ, ಏನಿದ್ದರೂ ಅದರಲ್ಲಿದ್ದ ಭಾವನೆ ಕಲ್ಮಶಗಳೆಲ್ಲ ಇಲ್ಲಿ ಬರಲಿ, ಹೋಗುವವರಿಗೆಲ್ಲ ಮಹಾಪ್ರಸಾದವಾಗಿ ಹೋಗಲಿ ಅಂತ ಹೇಳ್ತಾರೆ. ಆಗ ಅಲ್ಲಿ ಗುರು ಮುಟ್ಟಿದ ಕೂಡಲೇ ಅದು ಪ್ರಸಾದವಾಯಿತು. ಆದ ಕಾರಣ ಅದಕ್ಕೆ ಗುರುಪ್ರಸಾದ ಅಂತ ಹೆಸರು ಬಂದದ್ದು. ಅರ್ಥ ಆಯ್ತಲ್ವ? ಆದ ಕಾರಣ ಅನ್ನಪ್ರಸಾದ ಅಂತ ಹೆಸರು. ಮಧ್ಯಾಹ್ನ ಊಟ ಮಾಡ್ತೇವಲ್ಲ, ಅದಕ್ಕೆ ನಿಜವಾದ ಹೆಸರು ಅನ್ನಪ್ರಸಾದ. ಕೇಳಬೇಕೆಲ್ಲರೂ ಮನೆಯಲ್ಲಿ, ಅನ್ನಪ್ರಸಾದ ಆಯಿತಾ ಅಂತೇಳಿ, ಇದು ಊಟ ಆಯಿತಾ, ಅದು ತಿಂತೀಯ, ಇದು ತಿಂತೀಯ, ಇದೆಲ್ಲ ಮಾತಾಡಿದರೆ ಅನೇಕ ರೀತಿಯ ಸಮಸ್ಯೆಗಳು ಬರ್ತದೆ ಮನೆಯಲ್ಲಿ. ನಮ್ಮ ಮಾತುಗಳು ಪ್ರಕೃತಿಗೆ ಹೋಗಿ ತಲುಪಬೇಕಾದ್ರೆ ನಮ್ಮ ಮಾತಿನಲ್ಲಿ ಸತ್ಯ ಇರಬೇಕು, ಗೌರವ ಇರಬೇಕು ಪ್ರತಿಯೊಂದು ವಿಚಾರಕ್ಕೆ ಕೂಡ. ಅರ್ಥ ಆಗ್ತದಾ? ಆದ ಕಾರಣ ಭಗವಂತನಿಗೆ ಒಂದು ದೇವರಿಗೆ ನೈವೇದ್ಯವನ್ನು ಮಾಡಿ ಮೊದಲು ಅವರಿಗೆ ಅರ್ಪಿಸಿದ ನಂತರ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡೋದು. ಒಂದು ಗುರು ಅಂತ ಇದ್ದರೆ ಆ ಗುರುಗಳು ಮೊದಲು ಊಟ ಮಾಡಿದ ನಂತರ ಎಲ್ಲರಿಗೆ ಪ್ರಸಾದ ಕೊಡೋದು. ಅದರಲ್ಲಿ ಏನಾಗ್ತದೆ ಅಂತೇಳಿದರೆ ಇನ್ನೊಂದು ವಿಚಾರ ಇದೆ. ಈ ಗುರುಗಳ ವಿಚಾರ ಅಂತೇಳಿ ಬರುವಾಗ ಯಾಕೆ ಹೇಳ್ತಾರೆ, ಅವರಿಗೆ ಊಟ ಮಾಡಬೇಕು ಅಂತ ಆಸೆ ಅಲ್ಲ, ಅವರಿಗೆ ಊಟ ಮಾಡಬೇಕೆಂಬ ಆಸೆ ಇಲ್ಲ, ಅವರಿಗೆ ರುಚಿ ಇಲ್ಲ, ಅವರಿಗೆ ಹಸಿವೆ ಇಲ್ಲ. ಆದರೂ ಕೂಡ ಆ ಗುರುವೇ ಮೊದಲು ಊಟ ಮಾಡಬೇಕು ಅಂತ ಹೇಳೋದು ಯಾಕೆ ಅಂತೇಳಿದರೆ ಅದರಲ್ಲಿ ಅನೇಕ ರೀತಿಯ ಲೋಪ ದೋಷಗಳಿರ್ಬೋದು. ಇನ್ನೊಂದು ರೀತಿಯಲ್ಲಿ ಏನಾದರೂ ಮಾಡಿದ್ರಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸ ಆಗಿದ್ದರೆ ಊಟ ಮಾಡೋರಿಗೆ ಅನೇಕ ರೀತಿಯ ಸಮಸ್ಯೆಗಳಾಗ್ತದೆ. ಆ ಸಮಸ್ಯೆ ಏನಿದ್ದರೂ ಮೊದಲು ನನಗೆ ಬರಲಿ. ಆ ಆಹಾರದಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಆ ಆಹಾರದಲ್ಲಿರುವ ಎಲ್ಲ ವಿಚಾರಗಳು ಮೊದಲು ನನಗೆ ಬರಲಿ.
ಅದಾದ ನಂತರ ಎಲ್ಲ ಭಕ್ತಾದಿಗಳಿಗೆ ಕೊಟ್ಟು ಬಿಡಿ ಎಂಬ ಸತ್ಯ ಸ್ಥಿತಿ ಇದು. ಅನೇಕರ ಮಹಾನ್ ಮಹಾನ್ಗಳು, ಸಾಧುಗಳು, ಸಂತರುಗಳ ಜೀವನದಲ್ಲಿ ನಡೆದ ಕತೆ. ಆ ಅನ್ನಪ್ರಸಾದ ಮಾಡುವ ಸಮಯದಲ್ಲಿ, ಅಲ್ಲಿ ಭಕ್ತಾದಿಗಳು ಬರುವ ಸಮಯದಲ್ಲಿ, ಶಿರಡಿ ಸಾಯಿಬಾಬರ ಚರಿತ್ರೆಯಲ್ಲಿ, ಶಿರಡಿ ಸಾಯಿಬಾಬರ ಜೀವನದಲ್ಲಿ ನಡೆದಂಥ ಕತೆ. ಅವರ ಒಬ್ಬರ ಜೀವನದಲ್ಲೆಲ್ಲ, ಅನೇಕ ಸಾಧು ಸಂತರ ಜೀವನದಲ್ಲಿ ನಡೆದಂಥ ಕತೆ ಇದು. ಅರ್ಥ ಆಗ್ತಾ ಹೇಳೋದು? ಹಾಂ, ಏನು ಅವರು ಒಂದು ದಿನ ಎಲ್ಲ ಭಕ್ತಾದಿಗಳಿಗೆ ಅನ್ನದಾನ ಮಾಡ್ತಾಯಿದ್ರು. ಹಾಂ, ಶಿರಡಿಯಲ್ಲಿ ಇವರ ಹೆಸರು ಮೇಲೆ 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 ಹೋಗ್ತಾ ಇದೆ. ಎಲ್ಲರೂ ದೇವರು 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 ಅಂತ ಹೇಳಲಿಕ್ಕೆ ಪ್ರಾರಂಭಿಸಿದರು. ದೇವರು ದೇವರು ಅಂತ ಪ್ರಾರಂಭಿಸುವಾಗ ಕೆಲವರಿಗೆಲ್ಲ ಕೇಳಲಿಕ್ಕೆ ಆಗ್ತಲ್ಲ ಆಯಿತು. ಕೆಲವರಿಗೆಲ್ಲ ಒಳಗೆಲ್ಲ ತುಂಬ ಉರಿತಿತ್ತು, ಹೇಗಪ್ಪ ಅಂತೇಳಿ. ಅರ್ಥ ಆಯ್ತಾ? ಹಾಂ, ಅಂಥ ಸಮಯದಲ್ಲಿ ಈ ಆಹಾರವನ್ನು ಕೆಡಿಸಲಿಕ್ಕೆ ಬೇಕಾಗಿ, ಅವರ ಹೆಸರನ್ನು ಹಾಳು ಮಾಡಲಿಕ್ಕೆ ಬೇಕಾಗಿ ಈ ಆಹಾರದಲ್ಲೇ ಅನೇಕ ರೀತಿಯ ಆಟವನ್ನು ಆಡಿದರು. ಆಹಾರಕ್ಕೆ ಸ್ವಲ್ಪ ವಿಷವನ್ನು ಕೂಡ ಬೆರೆಸಿದರು. ಇವರ ಹೆಸರೆಲ್ಲ ಹಾಳಾಗಿ ಈ ಶಿರಡಿಯಿಂದಲೇ ಓಡಿಸಿ ಬಿಡ್ಬೇಕು ಇವರನ್ನು ಅಂತೇಳಿ. ಆ ಸಮಯದ ಸ್ಥಿತಿಯನ್ನು ಹೇಳುದು ನಾನು, ಏನೆಲ್ಲ ಮಾಡ್ತಾರೆ, ಯಾವ್ಯಾವ ರೀತಿ ಇರ್ತಾರೆ ಅಂತೇಳಿ. ಆಗ ಗುರುವಿನ ದರ್ಶನಕ್ಕೆ ಅಂತ ಬಂದವರಿಗೆ ಯಾವುದೇ ರೀತಿಯ ಕುಂದುಕೊರತೆಗಳಾಗಬಾರ್ದು. ಅದು ಏನಿದ್ದರೂ ಸರಿ, ಅದು ಮೊದಲು ಅವರು ಸ್ವೀಕಾರ ಮಾಡಿ ನೋಡಿ, ಎಲ್ಲ ಸರಿ ಅಂತೇಳಿ ಆದರೆ ಎಲ್ಲರಿಗೂ ಕೊಟ್ಟು ಬಿಡಪ್ಪ ಸಂತೋಷವಾಗಿ. ಅದ್ರಲ್ಲಿ ಏನಾದರೂ ತೊಂದರೆ ಇದ್ದರೆ ಅದು ಮೊದಲು ನನಗೆ ಆಗಲಿ. ಅದರಲ್ಲಿ ಏನಿದ್ದರೂ ಸರಿ, ವಿಷಯ ಇದ್ದರೂ ಸರಿ, ಅದು ಮೊದಲು ನಾನು ಊಟ ಮಾಡಿ ಸಾಯ್ತೇನೆ, ಆಗ ನೀವೆಲ್ಲ ಊಟ ಮಾಡೋದಿಲ್ಲ. ಇದು ನಂಬಿಕೆ. ಅರ್ಥ ಆಗ್ತದಾ? ಹಾಂ, ಇದೇನು ಆಗ್ಲಿಕ್ಕೆ ಹೋಗ್ಲಿಕ್ಕೆ ಏನಿಲ್ಲ. ಗುರುಗಳು ಊಟ ಮಾಡುವ ಮುಂಚೆ ಅವ ಊಟ ಮಾಡಿದ್ರೆ ಏನು ತೊಂದರೆ ಆಗೋದಿಲ್ಲ, ಅವ್ರಿಗೆ ಸಂತೋಷವೇ ಆಗೋದು ಅಲ್ವಾ? ಇನ್ನು ಕೆಲವು ಕಡೆಯಿಂದ ಫುಡ್ ಪಾಯ್ಸನ್ ಆಗೋದು, ಇನ್ನು ಕೆಲವು ಕಡೆ ಆಹಾರದಲ್ಲಿ ವ್ಯತ್ಯಾಸ ಆಗಿ ಏನೆಲ್ಲ ಸಮಸ್ಯೆ ಆಗೋದು, ದೂರು ಬರೋದು ಎಲ್ಲ ಬರ್ತದಲ್ವ? ಹಾಂ, ಒಂದು 10 ಜನ ಸೇರುವ ಸ್ಥಳದಲ್ಲಿ ಅನೇಕ ರೀತಿಯ ಸಮಸ್ಯೆ ಬರ್ತದೆ. ಇನ್ನು ಮತ್ಸರದಲ್ಲಿ ಬೇಕು ಅಂತ ಕೆಡಿಸುವವರು ಇದ್ದಾರೆ. ಸಾವಿರ ರೀತಿಯಲ್ಲಿ ಇರ್ತದೆ ಎಲ್ಲ ವಿಚಾರಗಳು 10 ಜನ ಸೇರುವಲ್ಲಿ ಅಲ್ವಾ? ಆಗ ಮೊದಲು ಆಹಾರವನ್ನು ಯಾರು ಊಟ ಮಾಡಬೇಕು? ಹಾಂ, ಯಾರೆಲ್ಲ ನೋಡಿಕೊಳ್ತಾರೆ, ಯಾರೆಲ್ಲ ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಈಗಿನ ಕಾಲದಲ್ಲೆಲ್ಲ ಸತ್ಯ ಸತ್ಯವೇ, ಗುರುವೇ ಊಟ ಮಾಡಬೇಕು. ಆದರೆ ಒಂದು ಗುರುವಿನ ಸ್ಥಿತಿಯಲ್ಲಿ ಅನೇಕ ಸ್ಥಿತಿಗಳುಂಟು. ಆ ಸ್ಥಿತಿಯಲ್ಲಿದ್ದ ಗುರುಗಳೆಲ್ಲ ಊಟವೇ ಮಾಡೋದಿಲ್ಲ. ಅವರಿಗೆ ಯಾವಾಗ ಊಟ ಮಾಡಬೇಕು ಅಂತಲೇ ಮನಸ್ಸಾಗ್ತದೆ ಅಂತಲೇ ಅವರಿಗೆ ಗೊತ್ತಿರೋದಿಲ್ಲ. ಅಂಥ ಸಮಯದಲ್ಲಿ ಪ್ರಸಾದಗಳು, ನೈವೇದ್ಯಗಳೆಲ್ಲ ಕೊಡುವ ಸಮಯದಲ್ಲಿ ಭಾಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳೋದು. ಪ್ರತಿಯೊಂದು ವಿಚಾರ ಅಷ್ಟು ಸೂಕ್ಷ್ಮವಾಗಿರಬೇಕು ಅಂತ ಹೇಳೋದು. ಈ ಸತ್ಯ ವಿಚಾರ, ಈ ತಾಯಿ ಅನ್ನಪೂರ್ಣೇಶ್ವರಿಯ ಆದೇಶ ಇದು.
ಜ್ಞಾನ ಅಲ್ಲ, ಆರ್ಡರ್. ಅರ್ಥ ಆಯ್ತಾ? ಪ್ರಸಾದ ವಿತರಣೆ ಮಾಡೋ ವಿಷಯದಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಹೇಳ್ತಾಳೆ, ನನಗಿಟ್ಟ ನಂತರವೇ ನೀನು ಕೊಡು. ಆ ಅನ್ನಪೂರ್ಣೇಶ್ವರಿ ಇದ್ದಾಳ ಇಲ್ಲೋ ಗೊತ್ತಿಲ್ಲ, ಒಂದು ಶಕ್ತಿ ಅಂತ ಉಂಟು, ಒಂದು ಚೈತನ್ಯ ಅಂತ ಒಂದು ಉಂಟು. ಅರ್ಥ ಆಯ್ತಾ? ಆ ನಿಮ್ಮ ನಂಬಿಕೆ ಅಲ್ಲಿವರೆಗೂ ಹೋಗಿ ತಲುಪ್ತದೆ ಅಂತ ಹೇಳೋದು. ಆ ಚೈತನ್ಯ ಇಲ್ಲದೆ ಯಾವುದಿಲ್ಲ ಅಂತ ಹೇಳೋದು. ಯಾವುದು ಅನ್ನಪೂರ್ಣೇಶ್ವರಿ ಎಂಬ ಚೈತನ್ಯ ಇಲ್ಲದೆ ಈ ಪ್ರಪಂಚದಲ್ಲಿ ಯಾವುದೇ ಜೀವರಾಶಿಗಳಿಲ್ಲ ಅಂತ ಹೇಳೋದು. ಅವಳೇ ಬೆಳೆಸುದು, ಎಲ್ಲವನ್ನು ಬೆಳೆಸುದು ಅವಳೇ. ಎಲ್ಲ ವ್ಯವಸಾಯಕ್ಕೆ ಸಂಬಂಧಪಟ್ಟದೆಲ್ಲ ಅನ್ನಪೂರ್ಣೇಶ್ವರಿಗೆ ಸೇರಿದು. ಸಕಲ ಜೀವರಾಶಿಗಳಿಗಿರುವ ಆಹಾರ ಅನ್ನಪೂರ್ಣೇಶ್ವರಿಗೆ ಸೇರಿದು. ಗೊತ್ತಾಗ್ತಾ ಹೇಳೋದು? ಆದ ಕಾರಣ ಹೇಳೋದು, ಆಟಿ ಅಮಾವಾಸ್ಯೆ ಇವತ್ತು ಎಲ್ಲ ಭಕ್ತಾದಿಗಳು ಸಂತೋಷದಿಂದ ಅವರವರಿಗೆ ಏನೇನು ಬೇಕು ಪಡೆದುಕೊಂಡು ಹೋಗಿದ್ದಾರೆ. ಇನ್ನು ಕೊನೆಗೆ ಒಂದು ನಾಲ್ಕು ಜನ ಕಣ್ಣಿಗೆ ಕಾಣ್ತಾ ಇದ್ದೀರಿ. ನಿಮಗೊಂದು ಸತ್ಯ ಸಂದೇಶ ಇರಲಿ. ಯಾಕಂದರೆ ನೀವೆಲ್ಲ ಪ್ರಸಾದ ಮಾಡುವವರು, ಪ್ರಸಾದ ತಯಾರು ಮಾಡುವವರು ಬಂದ ಭಕ್ತಾದಿಗಳಿಗೆಲ್ಲ. ಆಗ ಇದು ಬಹಳ ಮುಖ್ಯವಾಗಿ ತಿಳಿದಿರಬೇಕು ಅಂತ ಹೇಳೋದು. ಅರ್ಥ ಆಯ್ತಾ ಹೇಳೋದು? ಈ ಸತ್ಯ ಸಂದೇಶ ಬೇಕು ಎಲ್ಲರಿಗೂ, ಪ್ರಪಂಚಕ್ಕೆ ಬೇಕು. ಅನ್ನಪೂರ್ಣೇಶ್ವರಿ ಇಲ್ಲದೆ ಯಾವುದಿಲ್ಲ ಅಂತೇಳಿ. ಆಗ ಅನ್ನಪೂರ್ಣೇಶ್ವರಿ ಕ್ಷೇತ್ರದಲ್ಲಿ ಅನ್ನದಾನ ಆಗ್ತಾನೇ ಇರಬೇಕು, ಯಾವುದೋ ಒಂದು ರೀತಿಯಲ್ಲಿ ಅನ್ನದಾನ ಆಗ್ತಾನೇ ಇರಬೇಕು. ಈ ಅನ್ನದಾನದಲ್ಲಿ ಬಂದ ಭಕ್ತಾದಿಗಳಿಗೆ ಆರೋಗ್ಯ ಚೆನ್ನಾಗಿರಬೇಕು, ಅವರ ಮನಸ್ಥಿತಿ ಚೆನ್ನಾಗಿರಬೇಕು. ಆ ಪ್ರಸಾದವೇ ಅವರಿಗೆ ದಿವ್ಯ ಔಷಧವಾಗಬೇಕು, ಆ ಪ್ರಸಾದವೇ ಅವರಿಗೆ ದಿವ್ಯ ಅಮೃತ ಆಗಬೇಕು. ಅಷ್ಟು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದದಿಂದ ಪ್ರಸಾದವನ್ನು ಮಾಡ್ತಾನೇ ಇರಿ. ಕೊರತೆ ಯಾವುದಕ್ಕೂ ಬರಲಿಕ್ಕಿಲ್ಲ. ನಿಮಗೂ ಜ್ಞಾನ ಬರ್ಬೋದು, ಪ್ರಸಾದ ಊಟ ಮಾಡಿದವರಿಗೂ ಜ್ಞಾನ ಬರ್ಬೋದು. ಈ ಕ್ಷೇತ್ರದ ಮಹಿಮೆಯನ್ನು ಹೇಳೋದು, ತಾಯಿ ಯಾವ ರೀತಿಯೆಲ್ಲ ನಡೆಸಿಕೊಂಡು ಹೋಗ್ತಾ ಇದ್ದಾಳೆ ಅಂತೇಳಿ. ಅಷ್ಟು ಸುಲಭದ ವಿಚಾರ ಅಲ್ಲ, ಇಲ್ಲಿದು ವಿಷಯ ಅಲ್ಲ. ಈ ಅನ್ನಪೂರ್ಣೇಶ್ವರಿ ತನ್ನಿಂತಾನಾಗಿ ಹುಡುಕಿಕೊಂಡು ಬಂದದ್ದು ಇಲ್ಲಿಗೆ. ಮೊದಲು ಬಂದು ಕೂತ್ಕೊಂಡ ತಾಯಿ ಅನ್ನಪೂರ್ಣೇಶ್ವರಿ. ಆದ ಕಾರಣ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಶ್ರೀ ಗೋಪಾಲಪುರ. ಅರ್ಥ ಆಯ್ತಲ್ವ? ಗಂಗಾಧರೇಶ್ವರ ಸನ್ನಿಧಾನ, ಅನ್ನಪೂರ್ಣೇಶ್ವರಿ ಕ್ಷೇತ್ರ, ಗಂಗಾಧರೇಶ್ವರ ಸನ್ನಿಧಾನ. ಗಂಗಾಧರೇಶ್ವರನ ಜೊತೆ ಅನ್ನಪೂರ್ಣೇಶ್ವರಿ ಇದ್ದಾಳೆ. ಗಂಗಾಧರೇಶ್ವರನ ಸನ್ನಿಧಾನದಲ್ಲಿ ಗಂಗಾಧರೇಶ್ವರನ ಸೇವೆ ಮಾಡುವಳು ಅನ್ನಪೂರ್ಣೇಶ್ವರಿ ತಾಯಿ, ಜಗನ್ಮಾತೆ, ಈಶ್ವರ ಮತ್ತು ಪಾರ್ವತಿ. ಹಾಗೆ ಗೊತ್ತಾಗ್ತಾ ಹೇಳೋದು? ಈ ಅನ್ನಪೂರ್ಣೇಶ್ವರಿ ಕ್ಷೇತ್ರದಲ್ಲಿ ಒಂದು ಗುರುಮನೆ ಅಷ್ಟೆ. ಮುಂದೆಗೆ ಆಗುವ ವಿಚಾರವನ್ನು ಹೇಳೋದು. ಗಂಗಾಧರೇಶ್ವರ ಕ್ಷೇತ್ರದಲ್ಲಿ ಅನ್ನಪೂರ್ಣೇಶ್ವರಿ ನೆಲೆ ನಿಂತು ಪ್ರಪಂಚಕ್ಕೆ ಸಮೃದ್ಧಿಯನ್ನು ಕೊಡ್ತಾ ಇದ್ದಾಳೆ ಅಂತ ಹೇಳೋದು.
ಪ್ರಪಂಚಕ್ಕೆ ಒಳಿತನ್ನು ಮಾಡ್ತಾ ಇದ್ದಾಳೆ ಅಂತ ಹೇಳೋದು. ಅದು ಹೇಗೆ ಸಾಧ್ಯ? ಎಲ್ಲ ಕಡೆ ಅನ್ನಪೂರ್ಣೇಶ್ವರಿ ಇದ್ದಾರೆ ಅಲ್ವಾ? ವಿಷಯ ಹೇಳೋದು ಅನ್ನಪೂರ್ಣೇಶ್ವರದ ಸ್ಥಿತಿ ಇಲ್ಲ, ಇಲ್ಲಿಂದ ಮಾತ್ರ ಒಳ್ಳೆಯದಾಗೋದಾ ಅಂತ ಕೇಳ್ಬೋದು. ಎಲ್ಲ ಕ್ಷೇತ್ರದಿಂದ ಒಳ್ಳೆಯದಾಗ್ತದೆ, ಎಲ್ಲ ಕ್ಷೇತ್ರದಿಂದ ಒಳ್ಳೆಯದಾಗ್ತದೆ. ಆದರೆ ಈ ಕ್ಷೇತ್ರದ ಮಹಿಮೆ ಸ್ವಲ್ಪ ವ್ಯತ್ಯಾಸ ಇದೆ. ಕಾರಣ ಏನು? ಈ ಕ್ಷೇತ್ರದಲ್ಲಿ ಅನೇಕ ಜನ ಸಾಧುಗಳು, ಸಂತರುಗಳು, ಯೋಗಿಗಳು, ಋಷಿಮುನಿಗಳಿದ್ದಾರೆ. ಈ ಕ್ಷೇತ್ರದಲ್ಲಿ ಸಾಧುಗಳನ್ನು, ಸಂತರನ್ನು ಅವರ ಸಹಾಯಕ್ಕೆ ಅಂತೇಳಿ ಬಂದದ್ದು, ಸಾಧು ಸಂತರ ಸೇವೆ ಮಾಡಬೇಕು ಅಂತೇಳಿ ಬಂದವರು ಯಾರು? ಅನ್ನಪೂರ್ಣೇಶ್ವರಿ ತಾಯಿಯಾದರೂ ಸರಿ, ಮಹಾತಾಯಿ ಆದರೂ ಸರಿ, ಯಾರಾದರೂ ಸರಿ, ಕೊನೆಗೆ ಸಾಧು ಸಂತರ ಹತ್ರ ಬಂದು ಅವರ ಹಿಂದೆ ನಿಲ್ಲುವುದೇ ಒಂದು ಮಹಾಶಕ್ತಿಯೇ ನಿಲ್ಲುವುದಂತೆ. ನಿನ್ನ ಒಳಿತಿಗೆ ನಾನಿದ್ದೇನಪ್ಪ, ನಿನ್ನ ಜೊತೆ ನಾನಿದ್ದೇನೆ, ಕಣ್ಣಿಗೆ ಕಾಣದ ಹಾಗೆ ಇದ್ದೇನೆ, ಆದರೆ ನಿನ್ನ ಜೊತೆಗೇ ಇದ್ದೇನೆ, ನೀನು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ನಾನಿದ್ದೇನೆ ಅಂತೇಳಿ ಹಿಂದಿಂದ ಶಕ್ತಿ ಹೇಳ್ತದೆ. ತಾಯಿ ಜಗನ್ಮಾತೆ ದೇವಿ ಏನು ಬೇಕಾದ್ರೆ ಹೇಳ್ಬೋದು. ಒಂದು ಜ್ಞಾನಿಗಳು, ಸಾಧುಗಳು, ಯೋಗಿಗಳು, ಋಷಿಮುನಿಗಳು ಅಂತ ಹೇಳಿದರೆ ಅವರ ಹಿಂದೆ ಇರುವುದು ಆ ಜಗನ್ಮಾತೆ ತಾಯಿಯೇ ಹೊರತು ಬೇರೆ ಯಾರಲ್ಲ. ಆ ಜಗನ್ಮಾತೆ ತಾಯಿ ಒಳ್ಳೆ ರೀತಿಯಲ್ಲಿ ಮಗುವನ್ನು ಯಾವ ರೀತಿಯಲ್ಲಿ ಕರ್ಕೊಂಡು ಹೋಗಬೇಕು ಆ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆದ ಕಾರಣ ಅವರಿಗೆ ಆ ತಾಯಿಯನ್ನು ಬಿಟ್ಟರೆ ಬೇರೆ ಎಂಥದನ್ನು ಕಾಣೋದು. ಅರ್ಥ ಆಯ್ತಲ್ವ? ಅದನ್ನು ಹೇಳಿದರು, ಶಿವನಿಲ್ಲದೆ ಶಕ್ತಿ ಇಲ್ಲ, ಶಕ್ತಿ ಇಲ್ಲದೆ ಶಿವನಿಲ್ಲ. ಇದೆರಡು ಬಿಟ್ಟಿರ್ಲಿಕ್ಕೆ ಆಗುವುದಿಲ್ಲ, ಇದೆರಡು ಬೇಕೇ. ಅದೇ ರೀತಿ ಈ ಪ್ರಪಂಚದಲ್ಲಿ ಒಂದು ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು, ಯಾವ್ಯಾವ ಸಮಯಕ್ಕೆ ಎಲ್ಲಿ ಎಲ್ಲಿ ಹೇಗೆ ಹೇಗೆ ಬೇಕು ಹಾಗೆ ಹಾಗೆ ಭಗವಂತ ಕೊಟ್ಟಿದ್ದಾನೆ. ಇದನ್ನು ಕೆಲವರು ಮದುವೆ ಅಂತೇಳಿ, ಇನ್ನು ಕೆಲವರು ಸಂಬಂಧ ಅಂತೇಳಿ, ಇನ್ನು ಕೆಲವರು ಕೆಲವು ರೀತಿಯಲ್ಲೆಲ್ಲ ತಗೊಂಡೋಗ್ತಾರೆ ಅಲ್ವಾ? ಇದು ಯಾಕೆ ಗಂಡು ಹೆಣ್ಣು? ಸೃಷ್ಟಿಗೆ. ಅರ್ಥ ಆಗ್ತದೆ? ಗಂಡು ಹೆಣ್ಣಿರುವುದು ಯಾಕೆ? ಸೃಷ್ಟಿಗೆ, ಈ ಪ್ರಪಂಚವನ್ನು ಮುಂದುವರಿಸಲಿಕ್ಕೆ. ಆಗ ಸೃಷ್ಟಿ ಆಗುವಾಗಲೇ ಪವಿತ್ರ ರೀತಿಯಲ್ಲಿ ಸೃಷ್ಟಿಯಾಗಲಿ, ಮಗು ಜನನ ಆಗುವಾಗಲೇ ಈ ಭೂಲೋಕದಲ್ಲಿ ಒಳ್ಳೆ ಗುರುಭಕ್ತರ ಮನೆಯಲ್ಲಿ, ಒಳ್ಳೆ ದೇವರನ್ನು ಪೂಜಿಸುವವರ ಮನೆಯಲ್ಲಿ, ಒಳ್ಳೆ ಸಂಸ್ಕಾರ ಇರುವವರ ಮನೆಯಲ್ಲಿ, ಒಳ್ಳೊಳ್ಳೆ ವಿಚಾರಗಳಿರುವ ಕಡೆಯಲ್ಲಿ ಜನ್ಮವನ್ನು ತಾಳುವ ಮಕ್ಕಳು ಒಳ್ಳೆ ಪವಿತ್ರವಾಗಿರಲಿ. ಯಾಕೆ ಅಂತೇಳಿದರೆ ಪವಿತ್ರವಾಗಿ ಜನ್ಮ ತಾಳಿದರೆ ಸಾಲದು, ಅಲ್ಲಿ ಎಲ್ಲವೂ ಇರಬೇಕು, ಜೊತೆಗೆ ಸಂಸ್ಕಾರವಿರಬೇಕು, ಹೇಳಿಕೊಡೋರು ಇರಬೇಕು, ಜ್ಞಾನವಿರಬೇಕು, ಎಲ್ಲವೂ ಇರಬೇಕಲ್ಲಿ. ಈ ಪ್ರಪಂಚದ ಸೃಷ್ಟಿ ಲೋಕದ ಕಲ್ಯಾಣಕ್ಕೆ ಬೇಕಾಗಿ ಈ ಪ್ರಪಂಚದಲ್ಲಿ ಅನೇಕ ರೀತಿಯ ಚೈತನ್ಯಗಳು ಸೃಷ್ಟಿಯಾಗಲಿ, ಪುನಃ ಜನ್ಮವನ್ನು ತಾಳಲಿ ಅಂತೇಳಿ ಇಲ್ಲಿ ನಡೆಯುವ ಧರ್ಮರಕ್ಷ ಯಜ್ಞ. ಈ ಧರ್ಮರಕ್ಷ ಯಜ್ಞದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಭಾಳ ಸೂಕ್ಷ್ಮವಾಗಿ ದೀರ್ಘ ದೀರ್ಘವಾಗಿ ಹೋಗಿ ನೋಡುವಾಗ ಈ ಧರ್ಮರಕ್ಷೆ ಯಜ್ಞದಲ್ಲಿ ಈ ಪ್ರಪಂಚಕ್ಕೆ ಕೊಡುವ ವರ ಏನು ಅಂತೇಳಿದರೆ, ಮಹಾ ಮಹಾಜ್ಞಾನಿಗಳು ಹುಟ್ಟಿ ಬರಲಿ ಈ ಪ್ರಪಂಚವನ್ನು ಕಾಪಾಡಲಿಕ್ಕೆ ಬೇಕಾಗಿ. ಆ ಸೃಷ್ಟಿ ಆಗಬೇಕು ಅಂತ ಹೇಳಿದರೆ ಈ ತಾಯಿ ಬಹಳ ಮುಖ್ಯ. ಈ ಅನ್ನಪೂರ್ಣೇಶ್ವರಿ ತಾಯಿ ಬಹಳ ಮುಖ್ಯ ಸೃಷ್ಟಿಗೆ. ಪ್ರತಿಯೊಬ್ಬ ಸೃಷ್ಟಿಯಾಗಬೇಕು, ಪ್ರತಿಯೊಬ್ಬ ಬೆಳಿಬೇಕು, ಪ್ರತಿಯೊಬ್ಬನೊಳಗೂ ಜ್ಞಾನ ಬರಬೇಕು, ಪ್ರತಿಯೊಬ್ಬನ ಒಳಗೂ ಶಕ್ತಿ ಬರಬೇಕು, ಪ್ರತಿಯೊಬ್ಬನೊಳಗೂ ಚೈತನ್ಯ ಬರಬೇಕು, ಪ್ರತಿಯೊಬ್ಬನ ಒಳಗೆ ಆ ದೈವಿಕ ಶಕ್ತಿ ಬಂದು ಕೂತುಕೊಳ್ಳಬೇಕು ಅಂತ ಹೇಳಿದರೆ ಈ ತಾಯಿ ಇಲ್ಲದೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಜಗನ್ಮಾತೆ, ಆ ಜಗನ್ಮಾತೆಯನ್ನು ಹತ್ತು ಹಲವಾರು ರೀತಿಯಲ್ಲಿ ಕರೆದಿದ್ದಾರೆ. ಅರ್ಥ ಆಗ್ತದಾ? ಈ ಕ್ಷೇತ್ರದಲ್ಲಿ ಆ ಜಗನ್ಮಾತೆಯನ್ನು ಕರೆದದ್ದು ಮಾತಾ ಅನ್ನಪೂರ್ಣೇಶ್ವರಿ. ಅರ್ಥ ಆಯ್ತಾ? ಧರ್ಮರಕ್ಷ ಯಜ್ಞದ ಆಟಿ ಅಮಾವಾಸ್ಯೆಯ 9ನೇ ದಿನ ಅಲ್ವ? 9ನೇ ದಿನದ ಜ್ಞಾನಬಿಂದು ಎಲ್ಲ ಭಕ್ತ ಕೋಟಿಗಳಿಗೆ, ಸರ್ವ ಭಕ್ತರಿಗೂ, ಪ್ರಪಂಚದಾದ್ಯಂತ ಎಲ್ಲೆಲ್ಲ ದೈವ ಭಕ್ತರಿದ್ದಾರೆ, ಗುರು ಭಕ್ತರಿದ್ದಾರೆ, ಯಾರೆಲ್ಲ ಜ್ಞಾನ ಮಾರ್ಗದಲ್ಲಿ ಹೋಗ್ತಾರೆ, ಎಲ್ಲೆಲ್ಲ ಗುರುಮನೆಯ ಭಕ್ತರಿದ್ದಾರೆ, ಎಲ್ಲರಿಗೂ ಹೋಲ್ಸೇಲ್ ಆಗಿ. ಅರ್ಥ ಆಯ್ತಾ? ಶುಭವಾಗಲಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.